ಇದು ನನ್ನ ಕೂದಲಿನ ಕತೆ. ಜೆನೆಟಿಕ್ ಹೇರ್ ಲಾಸ್ ಕಡಿಮೆ ಅಂತ ಹೇಳಿ ಹೈ ಲೆವೆಲ್ ಆಫ್ ಒತ್ತಡದಿಂದ ಹೇರ್ ಲಾಸ್ ಸ್ಟಾರ್ಟ್ ಆಯಿತು. ಅದು ಕಡಿಮೆ ಅಂತ ಹೇಳಿ ಪ್ಯಾಚಸಲ್ಲಿ ಹೇರ್ ಲಾಸ್ ಸ್ಟಾರ್ಟ್ ಆಯಿತು. ತುಂಬ ಭಯ ಆಯಿತು. ಸ್ಟ್ರಿಕ್ಟ್ ಆಗಿ ರುಟೀನ್ ಮೇಲೆ ಬಂದೆ, ಒಳ್ಳೆ ಆಹಾರವನ್ನು ಸೇವಿಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೂ ಕೂಡ ಹೇರ್ ಫಾಲ್ ಏನೋ ಕಂಟ್ರೋಲಿಗೆ ಬಂತು, ಆದರೆ hair growth ಆಗ್ತಾ ಇರಲಿಲ್ಲ. ಆವಾಗ ನಾವು ಎಕ್ಸ್ಪೆರಿಮೆಂಟನ್ನು ಸ್ಟಾರ್ಟ್ ಮಾಡಿದ್ದು. ಸರಿಯಾದ ಹೇರ್ ಕೇರ್ ಕಿಟ್ಟನ್ನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ 1.5 ವರ್ಷದಿಂದ ಸುಮಾರು ಎಕ್ಸ್ಪೆರಿಮೆಂಟ್ಸ್ಗಳನ್ನ ಮಾಡಿದ್ದು. ಕೇವಲ ನನ್ನ ಮೇಲೆ ಅಷ್ಟೇ ಅಲ್ಲದೆ ನಾನಾ ರೀತಿಯ ಹೇರ್ ಫಾಲ್ ಆಗ್ತಾ ಇರುವಂತಹ ನನ್ನ ಎಲ್ಲ ಕ್ಲೈಂಟ್ಸ್ ಹಾಗೂ ಸ್ಟಾಫ್ಗಳ ಮೇಲೆ ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ದು. ಈಗ finally we have result in front of you. ನೀವು ನೋಡ್ಬೋದು, ಹೇರ್ ಫಾಲ್ ಕಂಟ್ರೋಲ್ ಆಗೋದಷ್ಟೇ ಅಲ್ಲದೆ hair growth ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನಾನು ಪದೇ ಪದೇ ಗ್ರೋತ್ ಲೆವೆಲ್ನ ಚೆಕ್ ಮಾಡೋದಕ್ಕೆ ವರ್ಷದಲ್ಲಿ 4 ಸರಿ ಹೇರ್ ಕಟ್ಟಿಂಗನ್ನು ಮಾಡಿ ನಿಮ್ಗಳ ಮುಂದೆ ಪೋಸ್ಟ್ ಮಾಡಿದ್ದೆ. ನೋಡಿ, ಇದು ಫೈನಲ್ ಆಗಿ ಮತ್ತೆ ನಾನು ಕಟ್ ಮಾಡಿದ್ದು. ಅದಾಗಿ ಒಂದು ತಿಂಗಳಿಗೆ ಇದು ಇಷ್ಟು ಗ್ರೋತ್ ಆಗಿದೆ. ಇದಾಗಿ ಒಂದು ತಿಂಗಳಿಗೆ ಮತ್ತೊಂದು ಲೆವೆಲಲ್ಲಿ. ಇದು ನಿನ್ನೆ ಶೂಟ್ ಮಾಡಿರುವಂತಹ video. This is how our magical hair serum works. Hair fall control ಆಗುತ್ತೆ, ಜೊತೆಗೆ ಸುಪೀರಿಯರ್ ಲೆವೆಲಲ್ಲಿ hair growth ಅನ್ನು ಕೊಡುತ್ತೆ. ಇನ್ನು ಏನು ವೇಟ್ ಮಾಡ್ತಾ ಇದ್ದೀರಾ? ಬೈ ಮಾಡಿ ಅಮೆಝಾನ್ ಮೇಲೆ.